ಏನಮ್ಮ ಜ್ಯೋತಿ, ದೇವರ ಪೂಜೆ ಮುಗೀತೇನಮ್ಮ?
ಆಶೀರ್ವಾದ
ಗೃಹಿಣಿಯಾಗಿ ಅಷ್ಟಪುತ್ರಿ ಸೌಭಾಗ್ಯವತಿಯಾಗಮ್ಮ.
ಎಂತ ಅನಾಹುತ ಮಾಡ್ಬಿಟ್ರಿ ರಾಯರೇ, ಎಂತ ಅನಾಹುತ ಮಾಡ್ಬಿಟ್ರಿ.
ನಾನೇನು ಅನಾಹುತ ಮಾಡ್ದೆ ಕರಿಯಪ್ಪ?
ಇನ್ನೇನ್ರಿ ಮತ್ತ 8-10 ಮಕ್ಕಳು ಆಡಿರಿ ಅಂತ ಆಶೀರ್ವಾದ ಮಾಡಿದ್ರಿ. ಈಗ ನೋಡ್ರಿ, ಈಗಿನ ಕಾಲದಾಗ ಮಳೆ ಬೆಳೆ ಸರಿ ಆಗದಾಗಿದ್ದೆ, ಉಣ್ಣಾಕ ಬರಗಾಲ ಆಗೈತಿ. ಅಂತಾದ್ರಾಗ 8-10 ಮಕ್ಕಳ ಆಶೀರ್ವಾದ ಮಾಡಿದ್ರಿ, ಏನ ಗತಿ
ರೀ.
ಕರಿಯಪ್ಪ, ಆಶೀರ್ವಾದ ಮಾಡಿದ್ರೆ 8 ಮಕ್ಕಳು ಆಗ್ತದೇನಲ್ಲೇ ಕರಿಯಪ್ಪ?
ಆಗ್ತಾವ್ರಿ ರಾರ, ಆಗ್ತಾವ. ಯಾಕಂದ್ರ ಈ ಊರ್ನಾಗ 8-10 ಮಕ್ಕಳು ಮಾಡಿ ಇಟ್ಕೊಂಡಿರ್ತಾರ. ನಮ್ಮ ಮಕ್ಳು ಎಲ್ಲಿದಾವ, ಏನ್ ಮಾಡ್ತಿದಾವ ಅಂತ ಅವ್ರಿಗೆ ಗೊತ್ತಿಲ್ಲ ನೋಡ್ರಿ ಸಾವ್ಕಾರ.
ರೀ ಕಾರ್ಕುನ್ ಕರಿಯಪ್ಪನವ್ರೆ, ಸ್ವಲ್ಪ ಬಾಯಿ ಮುಚ್ಕೊಳ್ತೀರಿ, ಎಷ್ಟೇ ಮಾತಾಡ್ತೀರಾ ನೀವು?
ಆಯ್ತ್ರಿ ಮೇಡಮ್, ನಂದು ಮುಚ್ಚಿಕಂಡ್ರಿ ಬಾಯಿನ.
ಅಪ್ಪಾಜಿ, ಎಲ್ಲ ವ್ಯವಸ್ಥೆ ಆಗಿದೆ, ಮುಂದೆ ಏನ್ ಮಾಡೋದು ಇವಾಗ? ಸ್ವಲ್ಪ ಹೊರಗಡೆ ಕೆಲಸ ಮುಗಿಸ್ಕೊಂಡು ಬರ್ಲಾ?
ಓಕೆ
ಅಲ್ಲ ರಾಯರೇ, ಹಾ ಹೇಳಿ.
ಕರಿಯಪ್ಪ, ಈ ಜ್ಯೋತಿ ಈಗಿತ್ಲಗೆ ಏನೋ ಒಂಥರ ವಿಚಿತ್ರವಾಗಿ ಕಾಣ್ತಾ ಇದೆ.
ಹೌದ್ರಿ ರಾಯರೇ, ಯಾಕಂದ್ರ ವಯಸ್ಸಿಗೆ ಬಂದು ಹುಡುಗಿ ನೋಡಿ ಹಂಗ ಅದಕ್ಕ ಟೈಮ್ ಸರಿಯಾಗಿ ಮನೆಗೆ ಬರುವುದಿಲ್ಲ, ಅದಕ್ಕಾಗಿ ಸ್ವಲ್ಪ ಲೇಟ್ ಆಗ್ತಾವು.
ಅಲ್ಲ ಕರಿಯಪ್ಪ, ಇಷ್ಟೊತ್ತಿಗೆ ನಮ್ಮ ವೈಭವ ಬರಬೇಕಾಗಿತ್ತು.
ಎಲ್ಲಿ ಯಾವ ಕೆಲಸದ ಮೇಲೆ ಇದಾರನ ಬರ್ಬೋದು, ಬರ್ತಾ ಇದಾರೆ ಅವರಿಗೆ ಬರ್ಬೋದು. ಅಲ್ಲ ರಾಯರೇ, ಇವತ್ತು
ಹಾ ಹೇಳು ಕರಿಯಪ್ಪ.
ಜ್ಯೋತಿ ಅವ್ರನ್ನ ಹುಟ್ಟಹಬ್ಬ ಅಲ್ಲೇನ್ರಿ?
ಹೌದು, ಮಾಡಬೇಕು ಅಂತ ಇದ್ದೀವಿ.
ಎಲ್ಲ ಊರಿಗೆಲ್ಲ ಕರೆದಿರೇನ್ರಿ?
ಹೌದು, ಎಲ್ಲ ಅವರಿಗೂ ಹೇಳಾಗಿದೆ.
ಇನ್ನು ಯಾರು ಬಂದೇ ಇಲ್ಲ.
ಯಾರು ಅಲ್ಲ, ವೈಭವ ಬರ್ತೀನಿ ಅಂತ ಹೇಳಿದ್ದ, ಇನ್ನು ಏಕ್ ಬರ್ಲಿಲ್ಲ?
ಹೌದಲ್ರಿ, ಬರ್ಬೇಕಾಗಿತ್ತು ಇಷ್ಟೊತ್ತಿಗೆ, ಯಾಕೆ ಬರ್ಲಿಲ್ಲ? ಬರ್ತಾನ ಬಿಡ್ರಿ, ಸಾವಕಾಶ ಬರ್ತಾನ. ಬರ್ಲಿ ಬರ್ಲಿ, ಬರಕ್ ಹತ್ಯಾರ ಅವ್ರು, ಬರಕ್ ಹತ್ಯಾರ, ಬರ್ತಾರ. ಅದ ನೋಡಿ ಬರ್ತಾ ಇದಾರೆ ವೈವರಾಜ್.
ಹಾ ವೈಭವ, ಏನು ಇಷ್ಟು ವೇಳೆ ಆಯ್ತು ನಿನ್ಗೆ?
ಸಾರಿ ಮಾವ, ಬರ್ತಾ ಬರ್ತಾ ಏನೋ ದಾರಿಯಲ್ಲಿ ಅಡೆತಡೆಗಳು ಹೆಚ್ಚಾಗಿ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸಿ.
ಓಕೆ.
ಹಾ, ಜ್ಯೋತಿಯ ಸೌಂದರ್ಯವನ್ನು ನೋಡ್ತಾ ಇದ್ರೆ ಈಕೆ ಕಚ್ಚಿ ಬಿಡ್ಬೇಕು ಅನ್ಸುತ್ತೆ. ಮಾವ, ನನ್ನ ಅತ್ತೆ ಮಗಳು ಜ್ಯೋತಿಯ ಹುಟ್ಟುಹಬ್ಬಕ್ಕೆ ನನ್ನನ್ನು ಕರೆದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಜ್ಯೋತಿ, ನೀನ್ ಕರೀಲಿಲ್ಲ ಬಿಡು, ಆದ್ರೆ ನಾನು ಬರಲೇಬೇಕಾದದ್ದು ನನ್ನ ಕರ್ತವ್ಯ ತಾನೆ. ಅಷ್ಟೇ ಅಲ್ಲ ನೋಡು, ನಿನ್ನ ಸೋದರ ಮಾವ ನಾನು, ನನ್ನ ಕೈಯಿಂದ ನಿನ್ನ ಹುಟ್ಟುಹಬ್ಬಕ್ಕಾಗಿ ಒಂದು ವಜ್ರದ ನಕ್ಲೆಸನ್ನ ಬಹುಮಾನವಾಗಿ ಉಡುಗೊರೆಗಾಗಿ ಕೊಡಬೇಕು ಅಂತ ತಕೊಂಡು ಬಂದಿದ್ದೀನಿ. ದಯವಿಟ್ಟು ಸ್ವೀಕಾರ ಮಾಡು.
ಹೌದೇ ಏ ಮಗಳ?
ನಿನ್ನಂಥ ಅಯೋಗ್ಯದ ಕಾಣಿಕೆಯ ಅವಶ್ಯಕತೆ ನನಗಿಲ್ಲ.
ಜ್ಯೋತಿ, ನಿನ್ನ ಸೋದರತ್ತೆ ಮಗ ನಾನು, ನನ್ನನ್ನು ಎದುರು ಹಾಕೊಂಡು ನೀನು ಸಾಧಿಸುವಂಥದ್ದಾದ್ರೂ ಏನು? ನೋಡ, ಇದು ನನ್ನ ಅತ್ತೆ ಮಗಳ ಹುಟ್ಟುಹಬ್ಬ. ನಾನು ನನ್ನ ಕೈಯಾರೆ ತೊಡಸ್ಬೇಕಂತ ವಜ್ರದ ನಕ್ಲೆಸನ್ನ ತಂದು ಕೊಟ್ರೆ ಅದನ್ನ ಅವಶ್ಯಕತೆ ಇಲ್ಲ ಅಂತ ಧಿಕ್ಕಾರ ಮಾಡ್ತಿದ್ಯಾ? ಇದರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಾ ನಿನಗೆ?
ಏನು, ನೀನು ನನ್ನ ಗಂಡನ? ನೀನು ನನ್ನ ಗಂಡನ?
ಹಕ್ಕಿನ ಗಂಡ ನಾನು.
ಮುಚ್ಚ ಬಾಯಿನ. ಎಷ್ಟೋ ಬಡ ಮಾನನೀಯರ ಮಾನವನ್ನ ಹಾಳು ಮಾಡಿ ಅವರ ಆತ್ಮಹತ್ಯೆಗೂ ಕಾರಣವಾಗಿರುವ ನಿನ್ನಂತ ಲೋಫರ್.
ಹಾಗೇನೆ ಮೀಸೆ ಬರೋ ಕಾಲಕ್ಕೆ ದೇಶ ಕಾಣಲ್ವಂತೆ. ಅದೇ ಇನ್ನೇನು ಹೇಳ್ತಾರಲ್ಲ, ಬೇಡ. ತುಂಬಿದ ಸಭೆಯಲ್ಲಿ ಎಷ್ಟಾದ್ರೂ ನನ್ನ ಅತ್ತೆ ಮಗಳ ಮಾನ ಅಲ್ವಾ, ನನ್ನ ಕರ್ತವ್ಯ ಕಾತ್ಕೊಳ್ಳೇಬೇಕು. ಏನು ಹೇಳು ಜ್ಯೋತಿ, ಮುಂದಿನ ದಿನಗಳಲ್ಲಿ ನಾನೇ ನಿನ್ನ ಕೊರಳಿಗೆ ತಾಳಿ ಕಟ್ಟೋನು, ನೆನ್ಪಿಟ್ಕೋ.
ಮನೆ ಕಳಿಸಿ ನಾನು ನಿನ್ನ ಅವಮಾನ ಮಾಡ್ತಾ ಇಲ್ಲ. ನೀನು ಮಾಡಿರೋ ಪ್ರತಿಯೊಂದು ಕಾರ್ಯವನ್ನ ಕಂಡು ಬಾಯಿ ತುಂಬ ಹೊಗಳ್ತಾ ಇದ್ದೀನಿ ಅಷ್ಟೇ.
ಈ ತರದ ಹೊಗಳಿಕೆ ಅವಶ್ಯಕತೆ ನನಗಿಲ್ಲ. ಸಂತೋಷವಾಗಿ ನಾ ಕೊಟ್ಟ ಉಡುಗೊರೆಯನ್ನ ನಿನ್ನ ಕೊರಳಿಗೆ ಹಾಕಿಕೊಂಡ್ರೆ ಅದಕ್ಕಿಂತ ಹೆಚ್ಚು ಇನ್ನೇನಿದೆ ಹೇಳು?
ಕಿರುಚಬೇಡ ವೈಭವ್, ಕಿರುಚಲಿಕ್ಕೆ ಇದೇ ನಿನ್ನ ವೇಶ್ಯೆಯ ಬಿಡಾರವಲ್ಲ, ಇದು ನನ್ನ ಅರಮನೆ. ಹುಷಾರ್.
ಮುಚ್ಚ ಬಾಯ್.
ಏನು ನುಡಿಯುತ್ತಿರುವೆ? ಈ ವೈಭವನು ಅಂತ ಕೆಟ್ಟ ಕೆಲಸಗಳನ್ನು ಏನು ಮಾಡಿರುವನು? ಅಲ್ಲಮ್ಮ ಜ್ಯೋತಿ, ಮುಂದೆ ನಿನ್ನ ಕೈ ಹಿಡಿಯಲಿರುವ ಭಾವಿ ಗಂಡ ನೀನು ಈ ರೀತಿಯಾಗಿ ನುಡಿದರೆ ತಿಳಿದಿರುವ ಜನರು ಏನೆಂದುಕೊಳ್ಳೋರು?
ಇಲ್ಲ ಅಪ್ಪಾಜಿ, ನನ್ನ ಉಸಿರು ಇರೋ ತನಕ ಈ ಪಾಪಿನ ಮಾತ್ರ ನಾನಿವತ್ತು ಮದುವೆ ಆಗ್ಲಾರೆ. ಯಾರೋ ಒಬ್ಬ ಬಡವ ಸದ್ಗುರು ಯುವಕನ ಕೈ ಹಿಡಿದು ನಾನು ಕೂಡ ಬಡವಿಯಾಗಿ ಜೀವನ ಸಾಗಿಸ್ತೇನೆ ವಿನಃ ಇವನ ನೆರಳು ಸಹ ನನ್ನ ಮೇಲೆ ಬೀಳಕೂಡ್ದು.
ಬಾರಪ್ಪ ಕಿರಣ್.
ನಮಸ್ಕಾರ ಸರ್.
ಬಾರಪ್ಪ.
ಕಿರಣ್ ಬನ್ನಿ, ನಿಮ್ದಾಗಿನೇ ಕಾಯ್ತಾ ಇದ್ದೆ. ಅಂತೂ ನೀವೆಲ್ಲಿ ಮಿಸ್ ಮಾಡ್ತೀರ ಅನ್ಕೊಂಡಿದ್, ಬಟ್ ಬಂದ್ರಲ್ಲ, ತುಂಬಾ ಖುಷಿ ಆಯ್ತು.
ಜ್ಯೋತಿಯವರೇ, ನಿಮ್ಮ ಈ ಹುಟ್ಟುಹಬ್ಬದ ಸಂಭ್ರಮಕ್ಕೆ ನನ್ನ ಮೇಲೆ ಅಭಿಮಾನವಿಟ್ಟು ನನ್ನನ್ನು ಕರೆದಿದ್ದಕ್ಕೆ ತುಂಬಾ ಧನ್ಯವಾದಗಳು ನಿಮಗೆ.
ನನ್ನ ಹುಟ್ಟು ಹಬ್ಬಕ್ಕೆ ನಾನು ಇನ್ವೈಟ್ ಮಾಡಿದ ತಕ್ಷಣ ನಿಮ್ಮ ಎಲ್ಲ ಕೆಲಸ ಬಿಟ್ಟು ನನ್ನ ಕರೆಗೆ ಹೋಗ್ಬಿಟ್ಟು ಬಂದ್ರಲ್ಲ, ನಿಮಗೂ ಕೂಡ ತುಂಬಾ ಅಭಿನಂದನೆ.
ಆದರೆ ಜ್ಯೋತಿಯವರೇ, ಬಡವನಾದ ನಾನು ನಿಮ್ಮ ಈ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಬೆಲೆ ಬಾಳುವಂತ ಕಾಣಿಕೆ ಕೊಡಲು ಅಸಮರ್ಥ. ಆದರೆ ನನ್ನ ಕಲ್ಪನಾ ಶಕ್ತಿಯಿಂದ ನಿಮಗಾಗಿ ನಾನೊಂದು ಕವಿತೆಯನ್ನ ರಚಿಸಿರುವೆ. ಆ ಕವಿತೆಯನ್ನೇ ನಿಮಗೆ ಉಡುಗೊರೆಯಾಗಿ ಕೊಡಬೇಕು ಅಂತಾನೂ ಅಂದ್ಕೊಂಡಿದ್ದೇನೆ. ಈ ಕವಿತೆಯನ್ನ ನೀವು ಸಂತೋಷದಿಂದ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ.
ವಾವ್, ಎಷ್ಟೊಂದು ಚೆನ್ನಾಗಿದೆ, ಎಷ್ಟು ಅರ್ಥ ಗರ್ಭಿತವಾಗಿದೆ ಈ ಕವಿತೆ. ವಾವ್, ನಂಗೆ ತುಂಬಾ ಇಷ್ಟ ಆಯ್ತು.
ಜ್ಯೋತಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ವಜ್ರದ ನಕ್ಲೆಸ್ ಅನ್ನ ತಂದುಕೊಟ್ರೆ ಧಿಕ್ಕಾರ ಮಾಡಿ ಅಷ್ಟ್ರಲ್ಲಿ ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡೋ ಈ ಕೆಲಸಗಾರ ಕೊಟ್ಟಂತ ಒಂದು ಕಾಗದದ ಚೂರಿಗೆ ನೀನು ಇಷ್ಟೊಂದು ಬೆಲೆ ಕೊಡ್ತಾ ಇದೆಯಲ್ವೇ? ಕೊಡೋ, ಕೊಡ್ಲೇಬೇಕು. ಆದ್ರೆ ನೋಡ್ತಾ ಇರು, ಈ ವೈಭವನ ಕೆಳಕಿದ್ಯಾ? ಈ ಕೆಳಕಿದ ಘಟ ಸರ್ಪ ನಿನ್ನನ್ನು ಯಾವ ರೀತಿ ಕಚ್ಚುತ್ತೋ ಗೊತ್ತಿಲ್ಲ, ನೆನ್ಪಿಟ್ಕೋ.
ನೋಡೋ, ಈ ಸಾಹಿತ್ಯದ ಪರಿ ನಿನ್ನಂಥವನಿಗೆ ಹೇಗೋ ಅರ್ಥವಾಗ್ಬೇಕು. ಅದು ನಿಜಾನೇ. ಕತ್ತೆಗೇನು ಗೊತ್ತು ಕಸ್ತೂರಿಯ ಸುವಾಸನೆಯ ಬಗ್ಗೆ. ಸಾಹಿತ್ಯ ಎಷ್ಟು ಆರಗತ್ತ ಬರೆಯೈತ ಅದು ನಮ್ಮಂಥವರಿಗಷ್ಟೇ. ಕಿರಣ್, ದಯವಿಟ್ಟು ನನ್ನ ಹುಟ್ಟು ಹಬ್ಬಕ್ಕೋಸ್ಕರ ನನಗಾಗಿ ಈ ಕವಿತೆನ ಪ್ಲೀಸ್ ಹಾಡಿ ತೆಗೆದುಕೊಳ್ಳಿ.
ಜ್ಯೋತಿ, ಒಂದು ಮಾತ್ರ ನೆನ್ಪಿಟ್ಕೋ, ಈ ವೈಭವ ಮನಸ್ಸು ಮಾಡಿದ್ರೆ ಏನ್ ಮಾಡೋದಕ್ಕೆ ಹೆಸನಲ್ಲ. ನೋಡು, ನೀನೇ ಒಪ್ಕೊಂಡು ನೀನು ನನ್ನೊಂದಿಗೆ ಬಂದ್ರೆ ಸರಿ, ಯಾವತ್ತ ಬೇಕಾದ್ರೂ ಬಾ, ನಿನಗಾಗಿ ನನ್ನ ಮನೆ ಬಾಗಿಲು ತೆರೆದೇ ಇರತ್ತೆ. ಏಯ್, ಇದನ್ನ ಧಿಕ್ಕಾರ ಮಾಡಿದ್ಯ ಅಂತಾದ್ರೆ.
ಕಿರಣ್ ಪ್ಲೀಸ್.
ಜ್ಯೋತಿಯವರೇ, ನಾನು ಕೊಟ್ಟ ಕವಿತೆಯನ್ನ ತೆಗೆದುಕೊಂಡದಕ್ಕೆ ತುಂಬಾ ಸಂತೋಷ. ನಿಮಗಾಗಿ ನಾನೇ ಈ ಕವಿತೆಯನ್ನ ಹಾಡ ಹೇಳ್ತೀನಿ.
ಚೆಲುವಿನಲ್ಲಿ ಸಾಟಿಲ್ಲ ಯಾವ ರತಿಯು, ತುಟಿಯು ನಗೆ ಮೀಟಿದಾಗ ಪ್ರೇಮ ಶಿಲೆಯು. ಚೆಲುವಿನಲ್ಲಿ ಸಾಟಿಲ್ಲ ಯಾವ ರತಿಯು, ತುಟಿಯು ನಗೆ ಮೀಟಿದಾಗ ಪ್ರೇಮ ಶಿಲೆಯು. ಅಮೃತ ಶಿಲೆ ಬೊಂಬೆಯೋ ಅಮರ ಕಲೆಯೋ, ದೇವಿಯೋ ರವೆಯೋ ನಿನ್ನ ಪೂಜೆ ಮಾಡುವ ಆಸೆಯೋ. ಚೆಲುವಿನಲ್ಲಿ ಸಾಟಿಯಿಲ್ಲ ಯಾವ ರತಿಯೋ, ತುಟಿಯು ನಗೆ ಮೀಟಿದಾಗ ಪ್ರೇಮ ಶಿಲೆಯೋ. ಅಮೃತ ಶಿಲೆ ಬೊಂಬೆಯೋ ಅಮರ ಕಲೆಯೋ, ದೇವಿಯೋ ಪ್ರಭೆಯೋ ನಿನ್ನ ಪೂಜೆ ಮಾಡುವ ಆಸೆಯೋ. ಲಾಲ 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 ಲಾಲ.
ಕಿರಣ್, ವಾಹ್, ನಿಜವಾಗಿಯೂ ತುಂಬಾ ಚೆನ್ನಾಗಿತ್ತು ನಿಮ್ಮ ಕವಿತೆ. ಕೊಡಿ ಅದನ್ನ.
ಎಂತ ಹಾಡು ತಮ್ಮ, ಏನೇ ಚಂದ ಹಾಡಿರಿ, ಎಂತ ಗಾನ, ಇಂಥ ಗಾನ ಕೇಳಾಕ ಬಾಳ ಅದ್ಭುತ ಆಗೈತ್ ನೋಡ್ರಿ. ಆದ್ರೆ ನಾವೇನ್ ಮಾಡೋದು?
ಡ್ಯಾಡಿ, ಹಾಗಾದ್ರೆ ನಂಗೆ ಟಿಫನ್ ವ್ಯವಸ್ಥೆ ಮಾಡ್ಬಿಡ್ಲಾ?
ಬೇಗ ಹೋಗಿ ಎಲ್ಲರಿಗೂ ಟಿಫಿನ್ ಕೊಟ್ಬಿಟ್ಟಮ್ಮ.
ಸರಿ, ಬನ್ನಿ ಕಿರಣ್.
ಅಲ್ಲ ರಾಯ್ರೆ, ಆ ನಿಮ್ಮೊಳಿಯ ಸಿಟ್ಟು ಮಾಡ್ಕೊಂಡು ಹೋಗೇ ಬಿಟ್ಟಲ್ರಿ.
ಹೌದು ಕರಿಯಪ್ಪ, ಜ್ಯೋತಿಯನ್ನು ನೋಡ್ರೆ ಅವನಿಗೆ ಏನೋ ಒಂಥರ ತಾತ್ಸರ ಕಾಣುತ್ತೆ.
ಆದ್ರೆ ಅವರು ಮುಂದೆ ಗಂಡ ಹೆಂಡತಿ ಹೋಗಿ ಹೆಂಗ ಸಂಸಾರ ಮಾಡ್ತಾರೋ ಏನೋ.
ಹೌದು ಕರಿಯಪ್ಪ, ನನಗೂ ಅದೇ ಸಮಸ್ಯೆ ಆಗ್ಬಿಟ್ಟಿದೆ.
ಹಾಗಾದ್ರೆ ಅವರಿಗೆ ಮಗಳಿಗೆ ಏನಾರು ಸ್ವಲ್ಪ ಬುದ್ಧಿ ಗಿದ್ದಿ ಹೇಳಿ ಏನಾರು ಮಾಡ್ಬೇಕಪ್ಪ.
ಹೌದು, ಸರಿ ಮಾಡಲೇಬೇಕು.
ನಮಸ್ಕಾರ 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 ಭಾಸ್ಕರ್ ರಾಯರವರಿಗೆ.
ನಮಸ್ಕಾರ.
ಛತ್ರಿನ ನಮ್ಮ ರಾಯರ ಮನೆಯಾಗ ಬಿಸಿಲತ್ತಾಗ ನಿಮ್ಮ ಸಾಹುಕಾರರ ಒಣಗಿ ಹೋಗ್ತಾರೆ ಮುಚ್ಚಿಲ.
ಕರಿಯಪ್ಪ, ಏನ್ ಮಾತಾಡಕತ್ತೀಯ? ಏನು ನೀನ್ ಒಂದು ಕಾಲಿನ ಹೋಗೈತಿ, ಮತ್ತೊಂದು ಹೋಗ್ತಾ ನೋಡ ಮಗನ.
ಬಾ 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 ಬಾ, ನನಗ ಆವಾಜ್ ಹಾಕ್ತಾನೆ ನನ್ನ ಮಗ. ಮಗನ ಇನ್ನ ಚಡ್ಡಿ ಒಳಗ ತೊಳೆದಂದ್ರೆ ತಳಗಂದ ಮಾಲಕ ಸೇರೆ ಮ್ಯಾಲನ್ ತಳಕ ಸೇರೆ ಮಗನ ಅಲ್ಲ ಸೊಟಗ ಬಿಡ್ಬೇಕ. ಹಂಗ ಹಂಗ ಮಾಡ್ತಾನ ಮಗನ.
ಏ ಕರಿಯಪ್ಪ, ಏನಾಯ್ತು ಗಲಾಟೆ?
ಅಲ್ಲ ನೋಡ್ರಿ ಸಾಹುಕಾರ, ಆ ನನ್ನ ಮಗ ನನಗ ದಿಮಾಕ ತೋರಿಸ್ತಾರ, ನಾನೇನು ಬಿಡ್ತೀನಿ ಅವನಿಗ?
ಲೇ ಛತ್ರಿ, ಆ ಛತ್ರಿನ ಮಡ್ಚಿಟ್ಗಳು.
ಮಡ್ಸ್ಕೊಳ್ಳಲ್ಲ, ಮಡ್ಸ್ಕೊಂಡು ಮನೆಯೊಳಗ ಛತ್ರಿ ಬಿಚ್ಕ ಬತ್ತ ಮಗ.
ಸಿದ್ದಪ್ಪ ಸಾವುಕಾರ್ರೆ, ಏತಕ್ಕಾಗಿ ನಮ್ಮನೆ ಕಡೆ ಬಂದಿದ್ರಂತ ಗೊತ್ತಾಗ್ಲಿಲ್ಲ.
ನೋಡಿ ಭಾಸ್ಕರ್ ರಾಯರವರೇ, ನಾನು ನಿಮ್ಮ ಹತ್ತಿರ ಬಂದದ್ದು ಈ ವಿಷಯ ಮಾತಾಡೋದಕ್ಕೆ. ಅದು ಯಾವುದು ಅಂದ್ರೆ, ಛೇ, ನೆನಪಿಗೆ ಬರ್ತಾ ಇಲ್ಲ ನೋಡ್ರಿ. ಛತ್ರಿ ನೋಡಿ ಭಾಸ್ಕರ್ ರಾಯರೇ, ನಾನು ಈ ಮುಂದಿನ ಚುನಾವಣೆಯಲ್ಲಿ ನಿಂತ್ಕೊಳ್ಬೇಕು ಅಂತ ನಿರ್ಧಾರವನ್ನ ಮಾಡಿಬಿಟ್ಟಿದ್ದೇನೆ.
<laughs> ನೋಡ್ರಿ ಸಿದ್ದಪ್ಪ ಸಾವುಕಾರ್ರೆ, ನೀವು ಚುನಾವಣೆಗೆ ನಿಂತ್ಕೊಳ್ಳುವುದಕ್ಕೂ ನಾನು ಸಹಕಾರ ಮಾಡುವುದಕ್ಕೂ ಏನು ಸಂಬಂಧ ಐತಿ?
ಛತ್ರಿ, ಆ ನಿನ್ ಛತ್ರಿ ಮರ್ಚಿಟ್ಗಳು, ಈ ನಿನ್ ಛತ್ರಿಗೂ ಆ ಛತ್ರಿಗೆ ಆಗ ಬರೋದಿಲ್ಲ ಅಂತ ಕಾಣುತ್ತೆ. ಹಾ ನೋಡಿ ಭಾಸ್ಕರ್ ರಾಯರೇ, ಸಂಬಂಧ ಇರುವುದರಿಂದಲೇ ನಾನು ನಿಮ್ಮ ಹತ್ತಿರ ಬಂದದ್ದು. ನೀವು ಈ ಸುತ್ತು ಹತ್ತು ಹಳ್ಳಿ ಹಳ್ಳಿಗೆ ಬೇಕಾದವರು. ನಿಮ್ಮಂಥ ವ್ಯಕ್ತಿಗಳ ಪರಿಚಯ ಬಹಳಷ್ಟಿದೆ ಜನರಿಗೆ. ಆದ್ರೆ ನೀವು ಮಾಡಬೇಕಾದದ್ದು ಇಷ್ಟೇ, ನಿಮ್ಮ ಫ್ಯಾಕ್ಟರಿಯಲ್ಲಿರುವ ಕಾರ್ಮಿಕರಿಗೆ ನನ್ನ ಬಗ್ಗೆ ತಿಳಿಸಿ ಹೇಳಿದರೆ ಸಾಕು.
ಹೌದ್ರಿ, ನೀವ್ ಹೇಳಿದ್ರಂದ್ರ ಆತು ನೋಡ್ರಿ. ಅವ್ರಿಗೆ
ಲೇ ಲೇ ಮುಚ್ಚ, ದೊಡ್ಡರ್ ಮಾತಾಡ್ಬೇಕ್ರಿ, ಮಧ್ಯ ನಿಂದೆಂತಲ್ಲ ಆಡ್ತದ, ಮುಚ್ಕೊಂಡು ನಿಂತ್ಕೊಳ್ಳ.
ಏನ್ ಮದ್ದು ನಡ್ರ ನಡ್ರಕ್ ಮಾತಾಡಕ್ ಬರ್ತಾನ.
ಹೌದು ಸಿದ್ದಪ್ಪರೇ, ನೀವು ಚುನಾವಣೆಗೆ ನಿಂತ್ಕೊಳ್ತೀರಿ, ಆದ್ರೆ ಚುನಾವಣೆ ಎಂಬುದು ನನಗೆ ಎಳ್ಳಷ್ಟು ಮನಸ್ಸಿಲ್ಲ. ಏನೋ ನೀವು ನಮ್ಮ ಮನೆ ತನಕ ಬಂದು ಕೇಳ್ಕೊಂಡಿರಿ ಅಂತೇಳಿ ಕೈಲಾದ ಹೆಲ್ಪ್ ಮಾಡ್ತೀನಿ.
ನೋಡಿ ಭಾಸ್ಕರ ರಾಯರವರೇ, ನೀವು ನನಗೆ ಇಷ್ಟು ಸಹಕಾರ ಕೊಟ್ಟರೆ ಖಂಡಿತವಾಗಿಯೂ ನಾನು ಮುಂದಿನ ಚುನಾವಣೆಯಲ್ಲಿ ಆರಿಸಿ ಬರುವುದಂತೂ ಗ್ಯಾರಂಟಿ ನೋಡ್ರಿ.
ಹೌದ್ರಿ.
ಕಿರಣ್ ಅವರೇ, ನೀವು ಹೋಗಿ ಬನ್ನಿ ಹಾಗಿದ್ರೆ.
ಆಯ್ತು ಜ್ಯೋತಿ ಅವರೇ, ಬರ್ತೀನಿ ಸರ್.
ಓ ಸರಿ ಸರಿ.
ನಮಸ್ಕಾರ ಸಿದ್ದಪ್ಪ ಮಾವ. ಅಂದ್ಹಾಗೆ ನಿಮ್ಮ ಮಗಳು ಪುಷ್ಪ ಹೇಗಿದ್ದಾರೆ?
ನನ್ನ ಮಗಳ ವಿಷಯ ಏನ್ ಕೇಳ್ತೀಯಾ ಹೇಳಮ್ಮ ಜ್ಯೋತಿ. ದಿನಕ್ಕೆ 3-4 ಜಗಳವನ್ನ ತಂದಿಡುತ್ತಾಳೆ.
ಓ,
ಅದನ್ನ ನಿಭಾಯಿಸಿಕೊಂಡು ಹೋಗುವುದೇ ನನಗೆ ದೊಡ್ಡ ಕಷ್ಟವಾಗ್ಬಿಟ್ಟಿದ್ಯಮ್ಮ.
ಅಷ್ಟು ಜನ
ಬೀಜ ಹ್ಯಾಂಗ ಬಿತ್ತೀರಿ ಹಂಗ ಮೊಳಕೆ ನೋಡ್ರಿ, ಮೊಳಕೆ ಹ್ಯಾಂಗ ಬಂತ ಸಸಿನೂ ಹಂಗ ಆಗ್ತಾವ ಅನ್ನಂಗ ನಿಮ್ಮ ಮಗಳಿಗೊಂದು ಮದ್ವೆಗೆ ಮಾಡ್ಬಿಟ್ರೆ ನಿಮ್ಮ ದಾರಿಗೆ ಬರ್ತಿತ್ತಲ್ಲ.
ಹೌದು ಸಿದ್ದಪ್ಪ ಅವರೇ, ನಮ್ಮ ಕರಿಯಪ್ಪ ಹೇಳೋದು ನಿಜವಿದೆ. ಆದಷ್ಟು ಬೇಗ ನಿನ್ನ ಮಗಳಿಗೊಂದು ಗಂಡು ಹುಡುಕ್ಬಿಡಿ.
ಸರಿ ಸರಿ, ನನ್ನ ಮಗಳಿಗೆ IAS ಆದವನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ನಿರ್ಧಾರವನ್ನ ಮಾಡಿದ್ದೇನೆ.
IAS ವರ ಎಲ್ಲ ಅದಾನ ಅಂತ ಚೌಕಸಿ ಮಾಡಕತ್ತಾರ ನಮ್ಮ ಸಾಹೇಬ್ರು.
ನಿಮ್ಮ ಸಾಯ್ಕರ್ ಚೌಕಸಿ ಮಾಡಕತ್ತಾರ, ಅದನ್ನ ನೋಟ ಚೌಕಸಿ ಮಾಡಕ ಹುಡುಕಬೇಕು ಊರೂರಾಗ.
ಇದ್ದೀವಿ ನಾವು ಎಲ್ಲೆಲ್ಲ ಅದಾರ ಅಂತ ನಾವು
ಬರೇ ಛತ್ರಿ ಹಿಡ್ಕೊಂಡು ಅಲ್ಲಾಡ್ಸ್ಕೊಂತ ಹೋಗೋದಲ್ಲ.
ಡ್ಯಾಡಿ
ಏನು ಚರ್ಚೆ ಹಚ್ಕೊಂಡು.
ಜ್ಯೋತಿ, ಎಲ್ಲರಿಗೂ ಊಟ ಸಿದ್ಧತೆ ಮಾಡಿ ಹೋಗೋಣ.
ಆಗಿದೆ ಡ್ಯಾಡಿ. ಸಿದ್ದಪ್ಪ ಮಾವ ನೀವು ಬನ್ನಿ, ಬನ್ನಿ, ಅಷ್ಟು ಊಟಕ್ಕೆ ಹೋಗೋಣ.
ಓ ಸರಿ, ಹಾಗಾದ್ರೆ ಸರಿ.